ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ ಜಗತ್ತು ಯೂಟ್ಯೂಬ್ ಚಾನಲ್. ಒಂದು, ಬಟ್ಟೆಯ ಮೇಲೆ ಎಲೆ ಅಡಿಕೆ ರಸ ಬಿದ್ದರೆ ಆ ಜಾಗಕ್ಕೆ ಸೀಬೆಕಾಯಿಯನ್ನು ಜಜ್ಜಿ ತಿಕ್ಕಿರಿ, ಕಲೆ ಇಲ್ಲವಾಗುತ್ತದೆ. ಎರಡು, ಬಟ್ಟೆಯ ಮೇಲೆ ಟೀ ಅಥವಾ ಕಾಫಿ ಚೆಲ್ಲಿ ಕಲೆಯಾದರೆ ಅದರ ಮೇಲೆ ಮುಖಕ್ಕೆ ಬಳಸುವ ಪೌಡರನ್ನು ಹಾಕಿ ನಂತರ ಒಗೆದರೆ ಕಲೆ ಮಟ್ಟಮಾಯವಾಗುತ್ತದೆ. ಮೂರು, ಮಿಕ್ಸ್ನಲ್ಲಿನ ಬ್ಲೇಡ್ಗಳು ಚೂಪಾಗಿರಲು ತಿಂಗಳಿಗೊಂದು ಸಲ ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಚಲಿಸಬೇಕು, ಆಗ ಬ್ಲೇಡುಗಳು ಹರಿತವಾಗುತ್ತವೆ. ನಾಲ್ಕು, ಚಪ್ಪಲಿ ಮತ್ತು ಬೂಟುಗಳ ಒಳಭಾಗಕ್ಕೆ ಅಡುಗೆ ಸೋಡಾವನ್ನು ತೆಳಗೆ ಚುಮುಕಿಸುವುದರಿಂದ ಅವು ದುರ್ವಾಸನೆಯನ್ನು ಬೀರುವುದಿಲ್ಲ. ಐದು, ಬೆಳ್ಳಿ ಪಾತ್ರೆಗಳಿಗೆ ಉಪ್ಪು ತಗುಲಿದ್ದರೆ ಕಪ್ಪು ಚುಕ್ಕೆಗಳು ಉಂಟಾಗುತ್ತವೆ. ಅದರಿಂದ ಬೆಳ್ಳಿ ಪಾತ್ರೆ ಮತ್ತು ಉಪ್ಪನ್ನು ಹತ್ತಿರ ಇಡಬಾರದು. ಹಾಗೆ ಉಪ್ಪು ನೀರನ್ನು ಅದರಲ್ಲಿ ಹಾಕಿಡಬಾರದು. ಆರು, ಗಾಜಿನ ಪದಾರ್ಥಗಳನ್ನು ನೀಲಿ ಬೆರೆಸಿದ ನೀರಿನಲ್ಲಿ ತೊಳೆದರೆ ಅವುಗಳಿಗೆ ಹೊಳಪು ಮೂಡುತ್ತದೆ. ಏಳು, ಬಟ್ಟೆಗೆ ಉಂಟಾಗುವ ಬಹುಪಾಲು ಕಲೆಗಳನ್ನು ಟೊಮೆಟೊ ಹಣ್ಣಿನ ರಸ ತೆಗೆದು ಬಿಡುತ್ತವೆ. ಕಲೆಯಾದ ಸ್ಥಳದಲ್ಲಿ ಟೊಮೆಟೊ ಹಣ್ಣಿನ ರಸವನ್ನು ಉಜ್ಜಿ ಒಂದು ಗಂಟೆಯ ನಂತರ ತೊಳೆದರೆ ಕಲೆಗಳು ಮಾಯವಾಗುತ್ತದೆ. ಎಂಟು, ಮನೆಯ ಸುತ್ತಲೂ ಮೆಣಸಿನ ಗಿಡವನ್ನು ಬೆಳೆಸಿದರೆ ಆ ಮನೆಯಲ್ಲಿ ವಾಸಿಸುವವರಿಗೆ ನೆಗಡಿ ಉಂಟಾಗುವುದಿಲ್ಲ. ಬೆಳ್ಳಿಯ ಪಾತ್ರೆಯನ್ನು ತೊಳೆಯಲು ಬಳಸುವ ನೀರಿಗೆ ಸ್ವಲ್ಪ ಹಾಲನ್ನು ಬೆರೆಸಿದರೆ ಪಾತ್ರೆಗಳನ್ನು ಒರೆಸಿದಾಗ ಪಳಪಳನೆ ಹೊಳೆಯುತ್ತದೆ. ಒಂಬತ್ತು, ಬೆಳ್ಳಿ ಪಾತ್ರೆಗಳನ್ನು ಪೆಟ್ಟಿಗೆ ಅಥವಾ ಲಾಕರ್ನಲ್ಲಿ ಇಡುವಾಗ ಜೊತೆಗೆ ಸ್ವಲ್ಪ ಕರ್ಪೂರವನ್ನು ಇಟ್ಟರೆ ಪಾತ್ರೆಗಳು ಕಪ್ಪಾಗುವುದಿಲ್ಲ. ಹತ್ತು, ಕೈಗೆ ಸಿಗದಷ್ಟು ಚಿಕ್ಕದಾದ ಮೈಸಬ್ಬಿನ ತುಂಡುಗಳನ್ನು ಬಟ್ಟೆ ಒಗೆಯುವ ಮುನ್ನ ಬಿಸಿ ನೀರಿನಲ್ಲಿ ಹಾಕಿ ಕರಗಿಸಿ ಅದರಲ್ಲಿ ಬಟ್ಟೆಗಳನ್ನು ನೆನೆಸಿಟ್ಟರೆ ಬಟ್ಟೆಗಳು ಪಳಪಳನೆ ಹೊಳೆಯುತ್ತವೆ. ಸಾಬೂನು ಸಹ ವ್ಯರ್ಥವಾಗುವುದಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಂತರ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಫ್ರೆಂಡ್ಸ್. Thank you friends.